ಇನ್ನು ಕುಟುಂಬದಲ್ಲಿ ತುಂಬ ತೊಂದರೆ ಆಗ್ತಾಯಿತ್ತು ಅಂತಂದರೆ, ಗಂಡ ಹೆಂಡ್ತಿಗೆ ಜಗಳ, ತಂದೆ ಮಕ್ಳಿಗೆ ಜಗಳ, ಹಿಂಸೆ ಆಗ್ತಾಯಿತ್ತು, ದುಃಖ ಆಗ್ತಾಯಿತ್ತು ಅಂತಂದರೆ ಮರೆಯದೆ ಈ ಒಂದು ತಂತ್ರವನ್ನು ಮಾಡಿ. ನಿಮಗೆ ಮನೇಲಿ ಯಾವುದೇ ರೀತಿಯಂಥ ಜಗಳ, ಕದನ, ಹಿಂಸೆ, ದುಃಖ, ಅನಾರೋಗ್ಯ ಯಾವುದೂ ಇರಲ್ಲ. ಅದು ಯಾವುದು ಆ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಇಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತೈತಂದರೆ, ಈ ನರನಾಡಿಗಳು ಒಂದು ದೋಷ ಅಂತಂದರೆ, ನರನಾಡಿಗಳು ಅಂತಂದರೆ ವೀಕ್ನೆಸ್ ಆಗ್ತಾ ಬರುತ್ತೆ. ನೋಡಿ, ಯಾವುದೊಂದು ಬ್ರೈನಲ್ಲಿ ಒಂದೇ ಒಂದು ನರನಾಡಿಗಳ ದೋಷ ಅಂತಂದರೆ ವೀಕ್ನೆಸ್ ಮಾತ್ರ ಆಗೋದಿಲ್ಲ ಅಂತ ತಿಳ್ಕೊಡಿ. ಬ್ರೈನಲ್ಲಿ ಒಂದೇ ಒಂದು ನರ ವೀಕ್ನೆಸ್ ಆಯಿತು, ಹುಚ್ಚು ಹುಚ್ಚು ಥರ ಆಡ್ತಾನೆ ಅವನು. ಅವನು ಮಾಡಿದ ಕೆಲಸ ಅವನಿಗೆ ಗೊತ್ತಾಗಲ್ಲ. ನರನಾಡಿ ಹಾರ್ಟಲ್ಲಿ ಒಂದು ಸಣ್ಣ ನರ ವೀಕ್ ಆಯಿತು ಅಂತಂದರೆ ಅಲ್ಲಿ ಏನೋ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ. ಕರಳಲ್ಲಿ ಒಂದೇ ಒಂದು ನರ ವೀಕ್ ಆಯಿತು ಅಂತಂದರೆ, ಕಿಡ್ನಿಲಿ ಸಣ್ಣ ಕೂದಲೆಳೆಗಿಂತ ಚಿಕ್ಕದಾಗಿರೋಂಥ ನರ ವೀಕ್ ಆಯಿತು ಅಂತಂದು ಸಮಸ್ಯೆ. ಅದಕ್ಕೋಸ್ಕರ ನರನಾಡಿಗಳು ತುಂಬ ಅಂದರೆ ತುಂಬ ವಿಶೇಷವಾಗಿ ಎಚ್ಚರಿಕೆ ವಹಿಸಿ, ಕಾಳಜಿ ವಹಿಸಿ ನೀವು ಅದನ್ನು ನೋಡ್ಕೋಬೇಕು. ನರನಾಡಿಗಳು ವೀಕ್ ಆಗದಿದ್ದಂಗೆ ನೋಡ್ಕೋಬೇಕು. ಅದಕ್ಕೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ತೋರಿಸ್ತೀವಿ. ನರನಾಡಿಗಳು ವೀಕ್ ಆಗಬಾರ್ದು ಅಂತಂದರೆ ದೊಡ್ಡ ದೊಡ್ಡ ಸಮಸ್ಯೆ ಆಗುತ್ತೆ ನರನಾಡಿಗಳು ವೀಕ್ ಆಯಿತು ಅಂತಂದರೆ. ಅದಕ್ಕೆ ನೀವು ಯಾವ ಮುದ್ರೆ ಮಾಡಿದರೆ ದೇಹ ಎಲ್ಲ ಏನು ಗೊತ್ತಾ, ಪ್ರಾಣಶಕ್ತಿ ಚೆನ್ನಾಗಿ ಸಪ್ಲೈ ಆಗ್ತಾಯಿತ್ತು ಅಂದರೆ ಯಾವನೊಂದು ನರನಾಡಿಗಳು ಕೂಡ ನಿಮಗೆ ಏನೂ ಮಾಡೋದಿಲ್ಲ. ಯಾವುದು ಅಂತಂದರೆ ಪ್ರಾಣ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು ಪ್ಲಸ್ ಕಿರುಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು ಆಯ್ತಲ್ಲ. ಇದನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ನಾಡಿ ದೇಹದಲ್ಲಿರುವಂಥ ನರನಾಡಿಗಳನ್ನು ನಿಮಗೆ ಶುದ್ಧೀಕರಣ ಮಾಡ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇದು ಪ್ರಾಣ ಮುದ್ರೆಯನ್ನು ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಜೊತೆಗೆ ಇದೇ ಸೆಪ್ಟೆಂಬರ್ 22ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಬ್ಲ್ಯಾಕ್ ಮ್ಯಾಜಿಕ್ಕು ಅಂದರೆ ನೆಗೆಟಿವ್ ಎನರ್ಜಿ ದೂರ ಮಾಡ್ಕೊಳ್ಳೋದಂಥ ಒಂದು ವಿಚಾರ. ಯಾರು ಮಾಟಮಂತ್ರ ಹೋಮಾಚಾರ ಮಾಡಿಸಿತ್ತು ಅಂತಂದರೆ, ಪದೇ ಪದೇ ಮಾಡಿಸ್ತಾನೆ ಇತ್ತು ಅಂತಂದರೆ ಅದನ್ನು ಯಾವ ರೀತಿಯಿಂದ ಹೊರಗಡೆ ಬರುವಂಥದ್ದು ಮತ್ತು ಹೇಗೆ ಅವ್ರು ಮಾಡಿಸಿದವ್ರಿಗೆ ಆ ಒಂದು ಇದನ್ನು ರಿವರ್ಸ್ ಮಾಡೋವಂಥದ್ದನ್ನು ಕೂಡ ನಾವು ಇದರಲ್ಲಿ ಹೇಳ್ಕೊಡ್ತೀವಿ. ಆನ್ಲೈನ್ ಕ್ಲಾಸಸ್ನ ಒಬ್ಬರು ಜನ ಆಯಿತು ಅಂದರೆ ಮನೆ ಮಂದಿಯೆಲ್ಲ ನೀವು ಕೂತ್ಕೊಂಡು ಆ ಒಂದು ಆನ್ಲೈನ್ ಕ್ಲಾಸಸ್ಸನ್ನು ನೀವು ತೊಗೊಳ್ಬೋದು. ಜೊತೆಗೆ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿ ನೆಗೆಟಿವ್ ಎನರ್ಜಿ, ಟಾಕ್ಸಿಕ್ ವಿಚಾರಗಳಿತ್ತು ಅಂತಂದರೆ ಅದು ಹೇಗೆ ಹೊರ ಹಾಕುವಂಥದ್ದು ಅನ್ನೋದನ್ನು ಕೂಡ ನಾನು ಈ ಒಂದು ಶಿಬಿರದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಕ್ಲಾಸಸ್, ಆನ್ಲೈನ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಮರೆಯದೆ, ಮಿಸ್ ಮಾಡದೆ, ಇದು ವಿಶೇಷವಾದಂಥದ್ದು. ಯಾಕಂದರೆ ನವರಾತ್ರಿ ಸಮಯದಲ್ಲಿ ಬರುತ್ತೆ. ಆ ಒಂದು ಸಮಯದಲ್ಲಿ ನೀವು ಈ ಒಂದು ಕ್ರಿಯೆಯನ್ನು ಮಾಡಿ ಸಿದ್ಧಿಸ್ಕೊಬಿಡ್ತು ಅಂತಂದರೆ ಜೀವನದಲ್ಲಿ ಈ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಯಾರೂ ನಿಮ್ಮನ್ನು ಮುಟ್ಟೋದಕ್ಕಾಗೋದಿಲ್ಲ, ಗೊತ್ತಲ್ಲ. ಹಾಗೆ ಇದು ಮಾಡ್ಕೊಳ್ಳಿ, ಇದೊಂದು ವಿದ್ಯೆ ಕಲ್ತ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ಮತ್ತು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗ್ತದೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳ್ಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ದೆ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟು ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಿಗೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಕುಟುಂಬದಲ್ಲಿ ತುಂಬ ತೊಂದರೆ ಆಗ್ತಾಯಿತ್ತು ಅಂತಂದರೆ ಗಂಡ ಹೆಂಡ್ತಿಗೆ ಜಗಳ, ತಂದೆ ಮಕ್ಳಿಗೆ ಜಗಳ, ಹಿಂಸೆ ಆಗ್ತಾಯಿತ್ತು, ದುಃಖ ಆಗ್ತಾಯಿತ್ತು ಅಂತಂದರೆ ಮರೆಯದೆ ಈ ಒಂದು ತಂತ್ರವನ್ನು ಮಾಡಿ. ನಿಮಗೆ ಮನೇಲಿ ಯಾವುದೇ ರೀತಿಯಂಥ ಜಗಳ, ಕದನ, ಹಿಂಸೆ, ದುಃಖ, ಅನಾರೋಗ್ಯ ಯಾವುದೂ ಇರಲ್ಲ. ಅದು ಯಾವುದು ಆ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ.
ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೋಣ. ಕುಟುಂಬದಲ್ಲಿ ಶಾಂತಿ ಅನ್ನೋಂಥದ್ದೇ ಇಲ್ಲ. ಭಾಳಷ್ಟು ಜನ ಬಂದು, ಗುರುಗಳೇ ನೆಮ್ಮದಿನಿಲ್ಲ ಗುರುಗಳೇ, ನನ್ನ ಹೆಂಡ್ತಿ ಕಾಟ ಕೊಡ್ತಾನೆ, ನನ್ನ ಗಂಡ ಕಾಟ ಕೊಡ್ತಾನೆ, ನನ್ನ ಮಕ್ಕಳು ಹಿಂಸೆ ಕೊಡ್ತಾ ಇರ್ತಾರೆ ಗುರುಗಳೇ, ದುಡ್ಡು ಕೊಡು, ಅದು ಕೊಡು, ಇದು ಕೊಡು ಅಂತ ಏನು ಮಾಡೋದು ಅಂತ ಇರ್ತಾರೆ. ಅಂದರೆ ಈ ಚೆನ್ನಾಗೇ ಇರ್ತಾರೆ, ಇದ್ದಕ್ಕಿದ್ದಂಗೆ ಜಗಳ ಆಗ್ಬಿಡ್ತದೆ. ಮನೇಲಿ ಏನೋ ಒಂಥರ ನೆಮ್ಮದಿಲ್ಲ, ಮನ್ಸಿಗೆ ಏನೋ ಒಂಥರ ದುಃಖ, ಏನೋ ಒಂಥರ ಹಿಂಸೆ ಆಗ್ತದೆ, ಯಾಕೋ ನಮ್ಮದು ಥರ ಇಲ್ಲ ಅನ್ನುವಂತಹ ಒಂದು ಆಲೋಚನೆಗಳು ಬರುತ್ತೆ. ಅದಕ್ಕೆ ಯಾವ ಒಂದು ತಂತ್ರವನ್ನು ಮಾಡಬೇಕು ಮತ್ತು ಏನಕ್ಕೆ ಬರುತ್ತೆ? ಫಸ್ಟು ಜೀವನದಲ್ಲಿ ತಿಳ್ಕೊಳ್ಳಿ, ಕುಟುಂಬದಲ್ಲಿ ನಾನು ಅನ್ನೋದು ಹೋಗಬೇಕು. ನಾನು ಅನ್ನೋದು ಹೋಯಿತು ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಆಗೋದಿಲ್ಲ. ನಂದೇ ನಡಿಬೇಕು, ನಾನು ಹೇಳ್ದಂಗೆ ಕೇಳಬೇಕು. ಮಕ್ಕಳು ಹೇಳ್ತಾರೆ, ಅದನ್ನು ಏನಕ್ಕೆ ಹೇಳ್ತಾ ಇದ್ದಾರೆ ಅಂತ ಕೇಳಿ. ನಮ್ಮ ಫುಲ್ಲು ಅವ್ರ ಕಡೆಗೆ ಹೋಗ್ಬಿಡೋದಂಥದ್ದು ಅಲ್ಲ, ಗೊತ್ತಲ್ಲ, ನಂದೇ ನಡಿಬೇಕು, ನಾನು ಇದು ಅನ್ನೋಂಥದ್ದು ಹೋಯ್ತು ಅಂತಂದರೆ, ಅಂದರೆ ನಿಮ್ಮಪ್ಪ ಹೇಳಿದ್ರು ನಾನು ಹೇಳಿದ್ದು ಮಾಡಲ್ವಾ ಅಂತ ಮಕ್ಕಳ ಮೇಲೆ ಜಗಳ, ಗೊತ್ತಲ್ಲ, ಇದಕ್ಕೆ ಒಂದು ತೊಂದರೆ. ಮತ್ತು ಹೊರಗಡೆ ಇರುವಂಥ ಟೆನ್ಷನ್ನು, ಆಫೀಸ್ ಟೆನ್ಷನ್ನು, ಕೆಲಸದಲ್ಲಿರುವಂಥ ಟೆನ್ಷನ್ ಎಲ್ಲ ಮನೆಗೆ ತೊಗೊಬಂದು ಹಾಕುವಂಥದ್ದು. ಇದು ತೊಗೊಬಂದು ಹಾಕಲೇಬೇಕು. ಗಲೀಜನ್ನೆಲ್ಲ ನೋಡಿ, ಹೊರಗಡೆ ನೀವು ಹೊರಗಡೆ ಹೋಗ್ತೀರಾ, ಬಂದು ಕೈಕಾಲು ಮುಖ ಏನಕ್ಕೆ ತೊಳಿತೀರಾ? ಹೊರಗಡೆ ಇರುವಂತಹ ಒಂದು ಗಲೀಜನ್ನು ನೀವು ಮನೆಯಲ್ಲಿ ತೊಳ್ಕೊತೀರಾ. ಅದೇ ರೀತಿ ಗಂಡು ಮಕ್ಕಳು ಅಂತಂದರೆ ಗಂಡಂದರು ಮನೇಲಿ ಬಂದು ಟೆನ್ಷನ್ನ ಹೊರ ಹಾಕ್ತಾರೆ, ಅಲ್ಲಿವರೆಗೆ ತೃಪ್ತಿ ಸಿಗ. ನೀವು ಅಲ್ಲೂ ನಂಗೆ ಟೆನ್ಷನ್ ಹಾಕಬೇಡ, ಹೊರೆ ಹಾಕಬೇಡ, ವಿಪರೀತ ಆಯಿತು ಅಂತ ನೀವು ಹೇಳಲೇಬೇಕು. ಆಯಿತು ಅಂತಂದಾಗ ನೀವು ಯಾವುದೇ ಕಾರಣಕ್ಕೂ ಅದು ಏನೇ ಆಗಲಿ ಒಂದು ಮಾತನ್ನು ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಗಂಡಂದ್ರಿಗೆ ಹೇಳ್ತಾನೆ ಇರಬೇಕು. ಅದು ಏನೇ ಆಗಲಿ ರೀ, 1000 ಕೋಟಿ ಲಾಸ್ ಆಗಲಿ, ನಾನು ನಿಮ್ಮ ಜೊತೆ ಇರ್ತೀನಿ, ಮತ್ತೆ ದುಡಿಯೋಣ ಅನ್ಬೇಕು. ಯಾಕಂದರೆ ಗಂಡಂದ್ರಿಗೆ ಮೇಯ್ನು ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಅದೇನೇ ಆಗಲಿ ನಾವು ಇದು ಮಾಡೋಣ, ಸ್ವಲ್ಪ ಹುಷಾರು ರೀ, ಎಚ್ಚರಿಕೆಯಿಂದ ಇರಿ, ಏನೇ ಇದ್ದರೂ ಸ್ವಲ್ಪ ಎಡವುಬೇಡಿ, ಡಿಸ್ಕಸ್ ಮಾಡಿ ನನ್ನ ಜೊತೆ ಅಂತ ಆ ಥರ ಹೇಳಬೇಕು. ಆ ಥರ ಒಂದು ಧೈರ್ಯ ಕೊಟ್ಟು ನಮ್ಮ ರೀತಿ ಹೆಂಗಾರು ಮಾಡಿ ನೈಸಾಗಿ ನಮ್ಮ ಕಡೆ ಬರೋಂಗೆ ಮಾಡ್ಕೋತು ಅಂತಂದರೆ ಯಜಮಾನರು ನಿಮ್ಮ ಮಾತನ್ನು ಕೇಳ್ತಾರೆ. ಹೆಂಡ್ತಿಗೂ ಅಷ್ಟೇ, ದುಡುಕ್ಬೇಡ, ನೀವು ಯೋಚನೆ ಮಾಡು, ನಾನು ನಿನ್ನ ಜೊತೆ ಇರ್ತೀನಿ, ತಲೆ ಕೆಡಿಸ್ಕೋಬೇಡ, ಏನೇ ಇದ್ರೂ ಮುಚ್ಚಿಡಬೇಡ, ಓಪನ್ನಾಗಿ ಹೇಳು ಅಂತ ಹೇಳ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ಆ ಒಂದು ಸ್ವತಂತ್ರವನ್ನು ಕೊಡ್ತು ಅಂತಂತಂದರೆ ಮುಚ್ಚುಮರೆ ಏನೂ ಮಾಡೋದಿಲ್ಲ. ನೀವು ಯಜಮಾನ್ರಿಗೂ ಹೇಳಿ, ನೀವೇನಾದ್ರು ಮುಚ್ಚುಮರೆ ಮಾಡ್ದಂಗೆ ಹೇಳ್ಕೊಳ್ಳಿ, ನಾನೇನೋ ಬೇಜಾರು, ಆ ಕ್ಷಣದಲ್ಲಿ ಬೇಜಾರಾಗುತ್ತೆ, ಎಲ್ಲಿ ನಾನು ಬೇಜಾರು ಮಾಡ್ಕೋತೀನ ಅಂತ ನೀವು ಮುಚ್ಚಿಡಬೇಕು ಹೋಗಬೇಡಿ ಯಾವುದೇ ಕಾರಣಕ್ಕೂ.
ಅದೇ ಒಂದು ದೊಡ್ಡ ಸಮಸ್ಯೆ ಆಗುತ್ತೆ, ನಿಮ್ಮ ಮೇಲೆ ಅನುಮಾನ ಬರುತ್ತೆ, ಅಥವಾ ನೀವು ಯಾಕೆ ಈ ಥರ ಮಾಡಿದ್ರಿ ಅಂತ ಅಂದ್ಬಿಟ್ಟು ನಿಮ್ಮ ಮೇಲೆ ಮನಸ್ಸು ಒಡೆದೋಗುವಂಥ ಸಮಸ್ಯೆ ಇರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಏನನ್ನು ಮುಚ್ಚಕ್ಕೆ ಹೋಗಬೇಡಿ. ಆ ಕ್ಷಣದಲ್ಲಿ ಜಗಳ ಆಡ್ತೀನಿ, ಆಮೇಲೆ ಸರಿ ಹೋಗ್ತೀನಿ ಅಂತ ನೀವು ಹೇಳಲೇಬೇಕು. ಆವಾಗ ಸರಿ ಹೋಗ್ಬಿಡುತ್ತೆ. ಅದನ್ನು ಬಿಟ್ಬಿಟ್ಟು ನಂದೇ ನಡಿಬೇಕು, ನಿಂದೇ ನಡಿಬೇಕು, ಹಂಗೆ ಹಿಂಗೆ ಅಂತಂದರೆ ಅದು ಜಗಳ. ಮತ್ತು ಸ್ವಲ್ಪ ಗಂಡ ವೀಕ್ ಆಗಿರ್ತಾನೆ, ವೀಕ್ ಅಂತಂದರೆ ಮಾನಸಿಕವಾಗಿ, ಆಮೇಲೆ ಅದು ದಬ್ಬಾಳಿಕೆ ಮಾಡೋದು. ಮೊನ್ನೆೊಬ್ಬರು ಬಂದಿದ್ದರು, ಹೆಂಡ್ತಿ ಗಂಡಂಗೆ ಹೊಡಿತಾಳಂತೆ. ನೋಡಿ ಎಷ್ಟೆಷ್ಟು ಇದು ಗಂಡಂಗೆ ಹೊಡೆಯೋಂಥದ್ದು, ಇದು ಮಾಡೋಂಥದ್ದು. ಮತ್ತು ಹೆಂಡ್ತಿ ಏನು ಮಾಡ್ತಾಳೆ, ನಡಿ ಊರಿಗೆ ಹೋಗೋಣ, ಊರಲ್ಲೇ ಹೋಗೋ, ಅವರಮ್ಮ ಅವ್ರ ಅಕ್ಕ ಎಲ್ಲ ಹೇಳ್ಕೊಟ್ಬಿಟ್ಟಿದ್ದಾರಂತೆ. ಪಾಪ ಇಲ್ಲಿ ಪಾಪ ಯಾವುದೋ ಒಂದು ಅಂಗಡಿ ಇಟ್ಕೊಂಡು ಈತ ಜೀವನ ಮಾಡ್ತಾಯಿದ್ದಾನೆ. ಬಟ್ ಅಲ್ಲಿ ಊರಿಗೆ ಹೋಗ್ಬಿಡ್ತು ಅಂತಂದರೆ ಅಲ್ಲಿ 3 ಕಾಸು ದುಡಿಯಲ್ಲ, 6 ಕಾಸು ದುಡಿಯೋಕ್ಕಾಗಲ್ಲ. ಹಳ್ಳೀಲಿ ಏನು ದುಡಿಯೋಕ್ಕಾಗತ್ತೆ? ಇಲ್ಲೇ ಅಷ್ಟು ಜನ ಇದ್ದು, ಅಷ್ಟು ಜನಸಂಖ್ಯೆ ಇದ್ದು ಜನ ಬರೋದು ಕಡಿಮೆ ಇರ್ತಾರೆ. ಹಾಗಾಗಿ ನಾವು ಏನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ಯಾವುದೇ ಕಾರಣಕ್ಕೂ ನಾನತ್ವ ಅನ್ನೋಂಥದ್ದು ಇರಬಾರ್ದು. ಸಿಂಪಲ್, ಇದನ್ನು ತಿಳ್ಕೊಳ್ಳಿ. ಜೊತೆಗೆ ಒಂದು ತಂತ್ರವನ್ನು ಕೂಡ ಹೇಳ್ಕೊಡ್ತೀನಿ ನೋಡಿ. ಈ ತಂತ್ರವನ್ನು ಹೇಳ್ಕೊಟ್ರೆ ನೀವು ಜೀವನ ತಿದ್ದುವ ತಂತ್ರ, ಜೀವನದೊಂದು ಪಾಠ, ಇದನ್ನು ತಿಳ್ಕೊಳ್ಳದೆ ನೀವು ತಂತ್ರವನ್ನು ಮಾಡದೆ ಆ ಕ್ಷಣಕ್ಕೆ ಹೋಗುತ್ತೆ, ಮತ್ತೆ ಬರುತ್ತೆ. ಬಟ್ ಜೀವನನೇ ತಿದ್ಕೋಬಿಟ್ರೆ ಮತ್ತೆ ನಿಮ್ಗೆ ಸಮಸ್ಯೆ ಬರೋದೇ ಇಲ್ಲ. ಅದಕ್ಕೋಸ್ಕರ ಎರಡನ್ನೂ ಹೇಳ್ತಾ ಇದ್ದೀನಿ. ಏನೋ ಇವಾಗೇನೋ ಕುಟುಂಬ ಮತ್ತೆ ಮತ್ತೆ ಜಗಳ ಆಗುತ್ತೆ, ಅದೇನಕ್ಕೆ ಮತ್ತೆ ಈ ತಂತ್ರ ಮಾಡೋಕೆ, ಮತ್ತೆ ಜಗಳ, ಮತ್ತೆ ತಂತ್ರ ಮಾಡಬೇಕು. ಅದಂಗೆ ಆಗಬಾರ್ದು, ಗೊತ್ತಾಯ್ತಲ್ಲ? ಈ ಸರಿ ಏನೋ ಕಾಪಿ ಹೊಡೆದು ಪಾಸ್ ಆಗ್ಬಿಡ್ತಾನೆ, ಏ ಯಾವಾಗಲೂ ಕಾಪಿ ಹೊಡೆದೆ ನಾನು ಪಾಸ್ ಆಗ್ತೀನಿ ಬಿಡು ಅಂತಂದರೆ ಅದಾಗುತ್ತಾ? ಅದಾಗಲ್ಲ. ಅದಕ್ಕೋಸ್ಕರ ಏನು ಮಾಡಿ, ನಾನತ್ವ ಅನ್ನೋಂಥದ್ದು ನನ್ನ ಒಂದು ವಿಚಾರಗಳನ್ನು, ವಿಚಾರಧಾರೆಯನ್ನು ನೀವು ತಿಳ್ಕೊತು ಅಂತಂದರೆ ಅದ್ಭುತವಾಗಿ ನೀವು ಜೀವನದಲ್ಲಿ ಜೀವನ ಮಾಡ್ಬೋದು, ಸಾಧಿಸ್ಬೋದು, ಎಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ತಂತ್ರನೂ ಕೂಡ ಹೇಳ್ಕೊಡ್ತೀನಿ. ಏನು ಅಂತಂದರೆ, ಒಂದು ಲೋಟ ತೆಗೆದುಕೊಳ್ಳಿ. ಆ ಲೋಟವನ್ನು ತೆಗೆದುಕೊಂಡು ಅದರ ಒಂದು ಲೋಟಕ್ಕೆ, ಮಾಮೂಲಿ ಚಿಕ್ಕ ಲೋಟವನ್ನು ತೆಗೆದುಕೊಂಡು ಕುಡಿಯುವಂಥ ಲೋಟ ಉಪಯೋಗಿಸಿರೋಂಥದ್ದೇ. ಅದರ ಒಳಗಡೆ ನೀವೇನು ಮಾಡಬೇಕು ಅಂದರೆ, ಕಪ್ಪು ಇದ್ದಲು ಅಥವಾ ಕಪ್ಪು ಎಳ್ಳು ಎರಡಲ್ಲಿ ಯಾವ್ದಾದ್ರು ಒಂದನ್ನು ನೀವು ಹಾಕಿ, ಗೊತ್ತಿಲ್ಲ, ಅದನ್ನು ಹಾಕಿ ನಂತರ ನೀವೇನು ಮಾಡಬೇಕು ಅಂತಂದರೆ, ಅದನ್ನು ನೀವು ಮನೆಯ ಮುಂದೆ ಇಟ್ಟು, ಜಗಳ ಸ್ಟಾರ್ಟ್ ಆಯಿತು ಅಂತಂದಾಗ, ಜಗಳ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇದನ್ನು ಸಾಯಂಕಾಲ 6 ಗಂಟೆಗೆ ಸೂರ್ಯ ಮುಳುಗಿದ ಮೇಲೆ 6:30 ಮೇಲೆ ಇದನ್ನು ಮಾಡಿ ಮನೆಯ ಹೊಸ್ಲು ಮುಂದೆ ಇಟ್ಟು ಚಿಕ್ಕ ಲೋಟದಲ್ಲಿ ಇಟ್ಟರೆ ಸಾಕು. ಈ ಕಡೆಯಿಂದ ಆ ಕಡೆ ಮತ್ತೆ ತಿರುಗಬೇಕು, ಆ ಕಡೆಯಿಂದ ಈ ಕಡೆಗೆ ಮತ್ತೆ ತಿರುಗಬೇಕು, ಈ ಕಡೆಯಿಂದ 3 ಸರಿ ದಾಟಬೇಕು. ಒಂದು ಆ ಕಡೆ ಒಂದು, ಮತ್ತೆ 2, ಮತ್ತೆ 3.
ಅದಲ್ಲ. ಆಮೇಲೆ ಅದನ್ನು ತೆಗೆದುಕೊಂಡು ನಿಮ್ಮಲ್ಲಿರೋಂಥ ನೆಗೆಟಿವನ್ನು ಸರ್ರ ಅಂತ ಎಳ್ಕೊಳ್ಳುತ್ತೆ ದಾಟ್ತಿದ್ದಂಗೆ. ಅದನ್ನು ತೆಗೆದುಕೊಂಡು ಹೋಗಿ ನೀವೇನು ಮಾಡಬೇಕು ಅಂತಂದರೆ ಮೂರು ದಾರಿ ಕೊಡುವಂಥ ಜಾಗದಲ್ಲಿ ಬಿಸಾಕಿ. ಆವಾಗ ಸ್ಪ್ರೆಡ್ ಆಗಿಬಿಡುತ್ತೆ ನೆಗೆಟಿವ್ ಎನರ್ಜಿ, ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಲ್ಲ ಅದಕ್ಕೆ. ಒಂದೇ ದಾರಿಲಿ ಕೂಡ ಹಾಕಿದ್ರೆ ಮತ್ತೆ ನಿಮ್ಮ ಮನೆಗೆ ಬರುತ್ತೆ ಅದು ನೆಗೆಟಿವ್ ಎನರ್ಜೀಸು. ಅದಕ್ಕೋಸ್ಕರ ಮೂರು ದಾರಿ ಕೊಡುವಂಥ ಜಾಗದಲ್ಲಿ ಹಾಕಿ ಅಂತ ಅನ್ನೋಂಥದ್ದು. ಯಾಕಂದರೆ ನಿಮ್ಮ ನೆಗೆಟಿವ್ ಎನರ್ಜಿ ಹೆಂಗೆ ಬರುತ್ತೆ ಅಂತ ಅಂದರೆ, ಇವಾಗ ನೀವು ಸೆಂಟ್ ಹಾಕ್ಕೊಂಡಿರ್ತೀರ, ಕಾಣಲ್ಲ ನಿಮಗೆ ಪರ್ಫ್ಯೂಮು. ನೀವೆಲ್ಲಿ ಹೋದರೆ ಆ ಸ್ಮೆಲ್ ಅಲ್ಲೇ ಬರುತ್ತೆ, ಅದನ್ನೇ ಫಾಲೋ ಮಾಡುತ್ತೆ ನಿಮ್ಮನ್ನ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ, ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ. ಅಲ್ಲ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ ಸಂಪೂರ್ಣವಾಗಿ. ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿ ಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಅಂತವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ, ಗೊತ್ತಾಯ್ತಲ್ಲ? ಹಾಗೆ ನೀವು ಮೂರು ದಾರಿ ಕೊಡೋ ಜಾಗದೆಲ್ಲ ಸ್ಪ್ರೆಡ್ ಆಗಿ ಅದೆಲ್ಲ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಮತ್ತು ನೀವು ಈ ಕಡೆ ಬರ್ಬೋದು. ಎರಡು ದಾರಿ ಕೂತ್ಕೊಂಡ್ರೆ ನಿಮ್ಮನ್ನೇ ಮತ್ತೆ ಫಾಲೋ ಮಾಡುತ್ತೆ. ಅದಕ್ಕೋಸ್ಕರ ಮೂರು ದಾರಿ ಮೂರು ದಾರಿ ಮೂರು ಏನು ಗುರುಗಳು ಯಾವಾಗಲೂ ಮೂರು ದಾರಿ ಮೂರು ದಾರಿ ಅಂತ ಹೇಳ್ತಾ ಇರ್ತೀರ? ಮೂರು ದಾರಿ ಅನ್ನೋಂಥದ್ದು ವಿಚಾರನೇ ಇದು ಅಂತ ತಿಳ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ಮನೇಲಿ ಅಶಾಂತಿ ಇದೆಯೋ ಅವ್ರಿಗೆ ನೆಮ್ಮದಿ ಬರಬೇಕು, ಅವರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ನೀವಲ್ಲಿ ತಂತ್ರವನ್ನು ಮಾಡಿ, ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ. ಒಂದಕ್ಕೊಂದು ಸೇರಿ ಪವಾಡವೇ ಸಂಭವಿಸ್ಬಿಡ್ತದೆ ಅಂತಲ್ಲ. ಇದು ವಿಶೇಷವಾದ ಒಂದು ಕುಂಡಲಿ ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವು ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.